ಸಂಚಲನ ಮಾಡೋದು ಈಗ ನನ್ನ ಹೆಸರೇನು ಈಗ ನಾವ್ಯಾರು ಹಿಂದೂಗಳಲ್ವಾ ನಮ್ಮದೇ ಆದಂತ ಆಚಾರ ವಿಚಾರ ನಮ್ಮ ಪಕ್ಷ ಅದು ಹಿಂದೂ ಧರ್ಮದ ವಿರುದ್ಧ ಇದೆಯಾ ನಮ್ಮ ಕಾಂಗ್ರೆಸ್ ಪಕ್ಷ ಇಲ್ವಲ್ಲ ಕಾಂಗ್ರೆಸ್ ಪಕ್ಷ ಹಿಂದೂ ಧರ್ಮದ ವಿರುದ್ಧ ಇಲ್ವಲ್ಲ ನಾವೇ ಹಿಂದೂಗಳು ನಾವು ಸರ್ವಧರ್ಮಗಳ ಬಗ್ಗೆ ಗೌರವ ಇರ್ತಕ್ಕಂಥದ್ದು ಎಲ್ಲ ಧರ್ಮಗಳನ್ನ ನಾವು ಪಡಿಸ್ತಕ್ಕಂಥದ್ದು ಒಂದು ಜಾತ್ಯಾತೀತ ತತ್ವದಾಳಿಯಲ್ಲಿ ನಮ್ಮ ಪಕ್ಷ ನಿಲ್ಲಿಸ್ತದೆ ಕೆಲವು ಪಕ್ಷಗಳು ಕೇವಲ ಧರ್ಮದ ಹೆಸರಲ್ಲಿ ಮತ ಪಡೀತಕ್ಕಂಥವ್ರಿಗೆ ಇದೆಲ್ಲ ಬೇರೆ ಬೇರೆ ರೀತಿ ಕಾಣುತ್ತವ್ರೆ ಅವ್ರಿಗೆ ನೋವಾಗ್ಲಿದೆ ಏನಪ್ಪ ನಾವೇನೋ ಇವ್ರನ್ನ ಇಂಥ ಜಾತಿಗೆ ಸೀಮಿತವಾದಂಥ ಪಕ್ಷ ಅಂತ ಬ್ಯಾಂಡ್ ಮಾಡಿಕೊಟ್ಟಿದ್ವಿ ಇವರೆಲ್ಲ ಧರ್ಮದ ಬಗ್ಗೆ ಭಾಳಷ್ಟು ಇವರೇ ಮಾತಾಡ್ತಾ ಇದ್ದಾರೆ ನಮಗಿನ್ನ ಬೆಳಿಗ್ಗೆ ಜನ ನಮಗೆ ಸೊಪ್ಪಕಲ್ಲ ಅಂತಕ್ಕಂಥ ಭಯದಿಂದ ಅವ್ರು ಭಾರ ಏನುಗಳನ್ನು ಮಾತಾಡ್ತಾ ಇದ್ದಾರೆ ನಮ್ಮ ಧರ್ಮದ ಬಗ್ಗೆ ನಮಗೆ ಹೆಮ್ಮೆ ಇದೆ ನಮ್ಮ ಧರ್ಮದ ಬಗ್ಗೆ ನಮ್ಗೆ ಗೌರವ ಇದೆ ನಮ್ಮ ಧರ್ಮದ ಆಚರಣೆ ಆಚಾರ ವಿಚಾರಗಳ ಬಗ್ಗೆ ನಮ್ಗೆ ಗೌರವ ಇದೆ ಅದು ನಮ್ಮ ವೈಯಕ್ತಿಕ ವೈಯಕ್ತಿಕ ನಮ್ಮ ಇದಕ್ಕೂ ಪಕ್ಷ ಕೂಡ ಯಾವುದೇ ರೀತಿಯಲ್ಲಿ ಅದಕ್ಕೆ ನಿರ್ಬಂಧ ಆಗ್ತಾ ಇರ್ಬೋದು ಮತ್ತೊಂದಾಗಿಲ್ಲ ಕೆಲವರು ಕೆಲವರು ನಡೆ ಕೆಲವರು ಪಕ್ಷಗಳ ಕೆಲವು ಪಕ್ಷಗಳ ಪರವಾಗಿ ಮಾತಾಡಿರ್ತಕ್ಕಂಥ ಅಥವಾ ಅವರ ಪರವಾಗಿ ವಕ್ತಾರರಾಗಿ ನಡೆ ಇರ್ತಕ್ಕಂಥವ್ರ ಬಗ್ಗೆ ಕೆಲವರು ಆದರೂ ನಮ್ಮ ಹಿರಿಯ ನಾಯಕರು ಅವ್ರ ಬಗ್ಗೆ ಟೀಕೆ ಮಾಡಿದ್ದಾರೆ ವಿನ ಧರ್ಮ ಮತ್ತೊಂದು ವಿಚಾರದಲ್ಲಿ ನೀವು ಅಲ್ಲಿ ಹೋಗಬೇಡಿ ಇಲ್ಲಿ ಹೋಗಬೇಡಿ ಅಂತಕ್ಕಂಥದ್ದು ಯಾರೂ ಇಲ್ಲ ನಮ್ಮ ಅಧ್ಯಕ್ಷ ಹೆಸರು ಮಲ್ಲಿಕಾರ್ಜುನ ಖರ್ಗೆ ಮಲ್ಲಿಕಾರ್ಜುನ ಸರ್ ಶಿವ ಅದರಿಂದ ಇವೆಲ್ಲ ಬಿ ಜೆ ಪಿಯವರ ಹುನ್ನಾರ ಅವರಿಗೆ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನವರು ಏನೋ ಬೇರೆ ರೀತಿ ಇರ್ತಾರೆ ಅವರ ಆಗ್ತಕ್ಕಂಥ ಬಲೆಗೆ ಸಿಕ್ಕಾಕೊಂಡಿರ್ತಾರೆ ಅಂತಕ್ಕಂಥ ಒಂದು ಕ್ರಮೇಲಿದ್ರು ಆ ರೀತಿ ಇಲ್ಲ ನಮ್ಮ ಜ ನಮ್ಮ ಉಪಮುಖ್ಯಮಂತ್ರಿಗಳು ಭಾಳ ಜವಾಬ್ದಾರಿಯಿಂದ ಇದ್ದಾರೆ ಅದರಿಂದ ಅವ್ರಿಗೆ ಏನು ಮಾಡ್ತಾ ಇದೀವಿ ಅನ್ನೋದು ಗೊತ್ತಿದೆ ಅವರು ಭಾಳ ಸ್ಪಷ್ಟವಾಗಿ ಹೇಳಿದರೆ ಕುಂಭಮೇಳಕ್ಕೆ ಹೋಗಿರ್ತಕ್ಕಂಥದ್ದು ನಮ್ಮೆಲ್ಲ ಮುಖ್ಯ ಕುಂಭಮೇಳ ಏನು ಇವತ್ತು ಪ್ರಾರಂಭ ಇಲ್ಲ ಇವತ್ತು ನೂರೈವತ್ತು ವರ್ಷ ಆದ್ಮೇಲೆ ನಾನು ಮತ್ತೆ ಇಲ್ಲ ಮಹಾಕುಂಭ ಮಹಾಕುಂಭಮೇಳ ಪ್ರತಿ ಬೇರೆ ಬೇರೆ ಸಂದರ್ಭದಲ್ಲಿ ಆಗಲ್ವ ಈಗ ಮಹಾ ಮಸ್ತ ಮಸ್ತಕಾಭಿಷೇಕ ಆಗಲ್ವ ಹನ್ನೆರಡು ವರ್ಷಕ್ಕೊಂದ್ಸತಿ ಇದೆಲ್ಲ ಏನು ಬಿಜೆಪಿಯವ್ರ ಅಸ್ತಿತ್ವಕ್ಕೆ ಬಂದ ಮೇಲೆ ಆಯ್ತು ಹಿಂದೆ ಹಿಂದೆ ಎಲ್ಲ ಸರ್ಕಾರಗಳು ಅದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ವಾ ಇದರಿಂದ ಅವರು ಇದನ್ನು ಹೈಜಾಕ್ ಮಾಡಿಕೊಂಡು ಈ ಕಾರ್ಯಕ್ರಮಗಳನ್ನು ನಾವೇ ಹಿಂದೂಗಳು ಇನ್ನು ಬೇರೆಯವರೆಲ್ಲ ಹಿಂದೂಗಳು ಅಲ್ಲ ಅಂತಕ್ಕಂಥ ರೀತಿಯಲ್ಲಿ ಬಿಂಬಿಸುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅದು ಖಂಡಿತ ಸಾಧ್ಯ ಇಲ್ಲ ನಮ್ಮ ನಮ್ಮ ಧರ್ಮದ ಬಗ್ಗೆ ನಮಗೆ ಅಪಾರವಾದಂಥ ಪ್ರೀತಿ ಇದೆ ನಮ್ಮನ್ನು ನಾವು ನಂಬಿಕೆ ಇಟ್ಟಿರ್ತಕ್ಕಂಥ ದೇವರ ಮೇಲೆ ಅಪಾರವಾದಂಥ ಗೌರವ ಇದೆ ಅದರಿಂದ ನಮ್ಮ ಧರ್ಮದ ಬಗ್ಗೆ ಅವ್ರು ಯಾರೂ ನಂಬಿಕೆ ಹೇಳ್ಕೊಡುವಂಥ ಅವಶ್ಯಕತೆ